ಒಂದ್ಸ ನಮಸ್ಕಾರ ಹೇಳಿ ಯಾಕಂದ್ರೆ ರಾಜ್ಯ ಸರ್ಕಾರದ ಘನತ ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಶೀತ ಡಿ ಕೆ ಶಿವಕುಮಾರ್ ಸಾಹೇಬ್ ಆಲ್ರೆ ಹೇಳಿದ್ದಾರೆ ನಿಮ್ಮ ಬೇಡಿಕೆಗಳನ್ನೆಲ್ಲ ಯಾವ್ಯಾವ್ದು ನಾವು ನಮ್ಮ ವ್ಯಾಪ್ತಿಯಲ್ಲಿ ಮಾಡ್ತೀವಿ ಅನ್ನೋದನ್ನ ಆಶ್ವಾಸನೆ ಕೊಟ್ಟಿದ್ದಾರೆ ಆದ್ರಿಂದ ರಾಜ್ಯ ಸರ್ಕಾರಿ ನೌಕರ ಸಂಘದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಷಡಾಕ್ಷರಿ ಸರ್ ಅವರ ನೇತೃತ್ವದಲ್ಲಿ ನೀವೆಲ್ಲ ಒಂದು ಜೋರು ಚಪ್ಪಾಳೆ ಕೊಡಬೇಕು ಇವತ್ತು ನನ್ಕೊಂಡೆ ಇನ್ನೊಂದು ಹತ್ತು ನಿಮಿಷ ಹದಿನೈದು ನಿಮಿಷ ಸಾಹೇಬ್ರೆ ಮಾತಾಡಿದ್ರೆ ನಾನು ಬರಲೇಬೇಕಾಗಿರಲಿಲ್ಲ ಅಂತ ಯಾಕಂದ್ರೆ ಐದು ಕೆಜಿ ಅಕ್ಕಿ ಅಂದ ತಕ್ಷಣ ಎಲ್ಲರೂ ಈಗ ಅಂದ್ರಿ ಆದರೆ ಬಸ್ ಫ್ರೀನಲ್ಲಿ ಹೋಗುವಾಗ ಸರ್ಕಾರಿ ನೌಕರರು ಮಹಿಳಾ ನೌಕರರು ಓಡಾಡ್ತಾ ಇದ್ದಾರೆ ಅದನ್ನು ಆಕ್ಷೆಪ್ಟ್ ಮಾಡ್ಕೋಬೇಕು ಅಲ್ವಾ ಹಾಗೇನೆ ಕರೆಂಟ್ ಫ್ರೀ ಬರ್ತಾ ಇದೆ ಅಲ್ಲೂ ಸರ್ಕಾರಿ ನೌಕರರಂತೇನು ಇಲ್ಲ ಎಲ್ಲರಿಗೂ ಫ್ರೀ ಬರ್ತಾ ಇದೆ ಅದನ್ನು ಒಪ್ಕೊಳ್ಬೇಕು ಹೌದಲ್ವೇ ಇನ್ನು ಇನ್ನೂ ಯೋಜನೆಗಳಿದೆ ಆದ್ರಿಂದ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ದೊಡ್ಡಾಲಹಳ್ಳಿಯಲ್ಲಿ ಅವರ ಮನೆಯ ಮುಂದೆ ಕಾರ್ಯಕ್ರಮವನ್ನು ಮಾಡಿಸಿ ನನ್ನ ಧ್ವನಿ ಅಂತ ಹೇಳಿದ್ರು ನಾನು ಏನೇ ಟ್ರೈ ಮಾಡಿದ್ರು ಸಾಹೇಬ್ರ ಧ್ವನಿ ಬರ್ತಾನೆ ಇಲ್ಲ ನನಗೆ ನೀವೆಲ್ಲ ಟಿ ವಿಲಿ ನೋಡಿರ್ಬೋದು ಎಲ್ಲರ ಧ್ವನಿ ಒಂದಷ್ಟು ಮಾಡ್ತಾನೆ ಸಾಹೇಬ್ರ ಧ್ವನಿ ಬರ್ತಾ ಇಲ್ಲ ಯಾವಾಗ ಮಾಡ್ತೀಯಪ್ಪ ಅಂದರು ನಮ್ಮ ಮೋಸ್ಟ್ಲಿ ಮುಖ್ಯಮಂತ್ರಿ ಆದಾಗ ನೀವು ನನಗೆ ಬರ್ಬೋದೇನೋ ಅಂತ ಹೇಳ್ಬಿಟ್ಟು ಯಾಕೋ ಬರ್ತಾನೆ ಇಲ್ಲ ಅಂತ ಅದು ಅವ್ರಿಗೆ ಹೇಳಿದ್ದೆ ಆದ್ರಿಂದ ಸುಮಾರು ಅಲ್ಲಿ ಬೇಡಿಕೆಗಳು ಮಾಡಿದ್ರು ಇಲ್ಲ ಹೆಂಗಾದರೂ ಬರಲಿ ಮಾಡಲಿ ಅಂತ ಇಲ್ಲ ಆಗಲಿಲ್ಲ ಆದ್ದರಿಂದ ಘನತ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಅವರ ಅನುಪಸ್ಥಿತಿಯಲ್ಲಿ ಅವರ ಪರೋಕ್ಷವಾಗಿ ನಿಮ್ಮ ಬಂದಿದ್ದಾರೆ ಒಂದು ಅವರ ಧ್ವನಿಯನ್ನು ಮಾಡುವ ಮೂಲಕ ಒಂದೆರಡು ಮಾತು ಸನ್ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರ ಒಂದು ಧ್ವನಿ ಏ ಯಾವನು ಒಡೆರಿ ಕಪ್ಪಾಲ್ಕೊಂಡು ಕಳಿಸಾಚಗೌಡ ಏ ಯಾವನ ಹೌದ ಹುಲಿ ಅನ್ನೋನು ಎಲ್ಲರಿಗೂ ಒಂದು ಹೆಸರು ಇಟ್ಬಿಡಿ ಆದ್ರಿಂದ ನೋಡಿ ಎಲ್ಲ ರಾಜ್ಯ ಸರ್ಕಾರಿ ನೌಕರರ ಸಂಘದಲ್ಲಿ ಇವತ್ತು ಬಹಳ ಒಳ್ಳೆ ಕಾರ್ಯಕ್ರಮ ಮಾಡಿದಿರಿ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಬಂದು ಏನೇನು ಘೋಷಣೆ ಮಾಡಬೇಕು ಎಲ್ಲನೂ ಮಾಡಿದ್ದಾರೆ ಅಲ್ವಾ ಏ ಯಾವ ಯಾರ ನಮಗೂ ಫ್ರೀ ಬಸ್ ಯೋಜನೆ ಮಾಡಿ ಅಂತವ್ರೆ ಪಾಪ ಹೆಂಗ್ಸಿರಿಗೆ ಫ್ರೀ ಬಸ್ ಮಾಡಿರೋದ್ರಿಂದ ಆಫೀಸ್ ಹೋಯ್ತಾರೆ ದೇವಸ್ಥಾನಕ್ಕೊಯ್ತಾರೆ ಇನ್ನೆಲ್ಗೂ ಹೋಗಲ್ಲ ಈ ಗೌರ್ಮೆಂಟ್ ಏನಾದರೂ ನಿಮ್ ಗಂಡಸರಿಗೆ ಫ್ರೀ ಬಸ್ ಮಾಡಿದ್ರೆ ಎಲ್ಲ ಗೋವಾಕ್ ಹೋಗ್ಬಿಡೋರಿ ನಾವು ಮೂರ್ನಾಲ್ಕು ಸಾವಿರ ಬಸ್ಗಳನ್ನ ಸರ್ಕಾರದಿಂದ ಬಿಡಬೇಕಾಗದು ಆದ್ರಿಂದ ಗಂಡಸರಿಗೆ ಫ್ರೀ ಬಸ್ ಇಲ್ಲ ನಮ್ಗೆ ಗೊತ್ತು ನಿಮ್ಮ ಟ್ಯಾಲೆಂಟ್ ಇರೋ ಅಂತ ನಾನು ಶಿವಕುಮಾರ್ ಅವ್ರ ಜೊತೆ ಮಾತಾಡಿದೆ ಏನಾಗ್ಬೋದು ಸಂಭವ ನೋಡಿ ಈ ಥರ ಆಗ್ಬಿಡುತ್ತೆ ಹೌದಲ್ಲ ಆದ್ರಿಂದ ಕೂಡ ಾರೆ ಆಮೇಲೆ ಅವ್ರು ಹೇಳಿದ್ರು ಎರಡು ಸಾವಿರ ರೂಪಾಯಿ ಮಹಿಳೆಯರಿಗೆ ಕೊಡ್ತಾ ಇದೀವಿ ಸರ್ಕಾರದಿಂದ ಅದೇ ಗಂಡಸರು ಕೊಟ್ಟಿದ್ರೆ ಒಂದಿನಕ್ಕೆ ಫುಲ್ ಬಾಟ್ಲ ಹಾಕೊಳ್ಬಿಟ್ಟರು ಮಹಿಳೆಯರು ಕೊಟ್ರೆ ಒಂದ್ ತಿಂಗಳು ರೇಷನ್ ಹೌದಲ್ವಾ ಅದ್ರಿಂದ ಎಲ್ಲ ಭಾಗ್ಯಗಳನ್ನ ಕೊಟ್ಟಿದ್ದೀವಿ ಎರಡು ವರ್ಷ ಆಯ್ತು ಮುಂದಿನ ವರ್ಷದಲ್ಲಿ ಅವರು ಇನ್ನೂ ಹೆಚ್ಚಿನ ಭಾಗ್ಯವನ್ನ ಕೊಡ್ತಾರೆ ಅದೇ ನಿಮ್ ಚಪ್ಪಾಳೆ ಹೀಗೆ ಇರಲಿ ಚಪ್ಪಾಳೆ ತಟ್ತಾ ಇರಿ ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಶುಭ ಹಾರೈಸೋದಕ್ಕೆ ನಮ್ಮ ಸಾಹೇಬರು ಬಂದ್ರಿ ಹೇಗಿರುತ್ತೆ ಅಂತ ಅದಕ್ಕೆ ಒಂದ್ ಲೈನ್ ಆಶ್ಚರ್ಯಪನ ಕೊಡ್ತೀನಿ ನೀವು ಒಂದ್ ಬಂದಿತ್ತು ಯಾವುದು ಅಂದ್ರೆ ಓನ್ ಅಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ ಅಂತ ಸುಮ್ನೆ ಯಾರ ಪ್ರಶ್ನೆಗಳು ಕೇಳಿದ್ರಿ ಕರಿಮಣಿ ಮಾಲೀಕ ಯಾರು ಗೊತ್ತಿಲ್ಲ ಸನ್ಮಾನ್ಯ ಕೇಂದ್ರ ಸಚಿವರು ಮಾಜಿ ಮುಖ್ಯ ಕುಮಾರ್ ಕರಿಮಣಿ ಮಾಲೀಕ ಯಾರು ಹೋಗ ಪ್ರಶ್ನೆ ಕೇಳಿದ್ರೆ ಸುಮ್ನೆ ಸುದ್ದಿ ಮಾಧ್ಯಮದಲ್ಲಿ ಹೆಂಗ ಹೇಳ್ಬೋದು ಅವರು ನೋಡಿ ಬ್ರದರ್ ಈ ಕರಿಮಣಿಗಳ ಸವಾಸಕ್ಕೆ ಹೋಗಬಾರದು ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ನೀವುಗಳು ಹುಷಾರಾಗಿರ್ಬೇಕು ಈ ಕರಿಮಣಿ ಮಾಲೀಕ ಯಾರು ನಮ್ಗೇನು ಗೊತ್ತು ಸರ್ಕಾರ ಸಹಾಯ ಬರೋದು ಅವ್ರನ್ನೇ ಕೇಳಬೇಕು ನೀವು ಅಂಕಿ ಅಂಶಗಳು ಎಲ್ಲವನ್ನು ಕೂಡ ಅವ್ರಿಗೆ ಗೊತ್ತಿರುತ್ತೆ ನಾವು ಸೆಂಟ್ರಲ್ ಗೌರ್ಮೆಂಟು ಸದ್ಯಕ್ಕೆ ಅದ್ರ ಮಾಹಿತಿ ಕೊರತೆ ಇದೆ ದಯವಿಟ್ಟು ತಿಳ್ಕೊಳ್ಳಿ ಒಳ್ಳೆ ಕಾರ್ಯಕ್ರಮವನ್ನು ಮಾಡಿ ಆಶ್ವಾಸನೆಗಳನ್ನು ಕೊಟ್ಟಿದ್ದಾರೆ ಒಳ್ಳೆ ಸರ್ಕಾರ ಮಾಡ್ತಾ ಇದ್ದಾರೆ ಬಡವರ ಒಂದು ಏನು ಯೋಜನೆಗಳು ಚೆನ್ನಾಗಿವೆ ಅದರಿಂದ ಇವತ್ತು ಯಾವುದೇ ರಾಜ್ಯದಲ್ಲಿ ಎಲೆಕ್ಷನ್ ಮಾಡಿದ್ರು ಡಿ ಕೆ ಶಿವಕುಮಾರ್ ಕರ್ಕೊಂಡು ಹೋಗ್ತಾ ಇದ್ದಾರೆ ಅತ್ಯುತ್ತಮವಾಗಿ ಎಲೆಕ್ಷನ್ ಎದುರಿಸಿರತಕ್ಕಂಥವರು ಅದರಿಂದ ಒಳ್ಳೆ ನಾಯಕರು ನಾವುಗಳು ಮುಖ್ಯಮಂತ್ರಿ ಆಗಿದ್ದೇವೆ ಮುಂದಿನ ದಿನಗಳು ಅವ್ರದೇ ಅವರು ಕೂಡ ಆಗಲಿ ಅಂತ ನಮ್ಮ ಮಾತನ್ನ ಮುಕ್ತಾಯ ಮಾಡ್ತೇವೆ ನೋಡಿ ಸುಮ್ಮನೆ ಹಾಗೆ ಹೋಗ್ಬಿಟ್ಟು ನಮ್ಮ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವ್ರ ಸರ್ ಕರಿಮಣಿ ಮಾಲೀಕ ಯಾರು ಅಂತ ಅವ್ರಿ ನೀವೇನು ಹೇಳ್ತೀರಾ ನಾಚಿಕೆ ಆಗಬೇಕು ನಿಮಗೆ ಯಾರು ಕೇಳ್ತಾ ಇದ್ರಿ ಸ್ವಾಮಿ ನಾವು ರಿಟೈರ್ಡ್ ಲೈಫ್ ಅಲ್ಲಿ ಇದ್ದೇವೆ ನಮ್ಮ ಮುಂದೆ ಬಂದು ಕರಿಮಣಿ ಬೆಳೆ ಮಣಿ ಅಂತ ಕೇಳ್ತೀರಿ ನಾಚಿಕೆ ಆಗೋದಿಲ್ವೇನು ಯಾರು ಗೊತ್ತು ಈ ಕಾಲದಲ್ಲಿ ಯಾರಿಗೆ ಕರಿಮಣಿ ಆಗ್ತಾರೆ ಎಲ್ಲರೂ ಗೋಲ್ಡ್ ಚೈನ್ ಹಾಕೊಂಡು ಓಡಾಡ್ತಾರೆ ಅದರಿಂದ ಇದಕ್ಕೂ ನನಗೂ ಸಂಬಂಧ ಇಲ್ಲ ಆದ್ರಿಂದ ನನಗಿದಕ್ಕೂ ಗೊತ್ತಿಲ್ಲ ಸ್ವಾಮಿ ಒಳ್ಳೇದಾಗ್ಲಿ ಒಳ್ಳೆ ಸರ್ಕಾರ ಮಾಡ್ತಾ ಇದ್ದಾರೆ ನಿಮ್ಮ ಬೇಡಿಕೆಗಳೇನಿದೆ ಎನ್ ಪಿ ಎಸ್ ಒಳ್ಳೆ ಅದನ್ನು ಮತ್ತೆ ಜಾರಿ ಮಾಡಬೇಕು ಅಂತ ಇದ್ದೀರಾ ಇನ್ನು ಜೋರು ಚಪ್ಪಾಳೆ ಕೊಟ್ಟು ಸಿದ್ದರಾಮಯ್ಯವ್ರ ಸರ್ಕಾರ ಅದು ಬರಲಿ ಅವ್ರು ಹೇಳಲಿ ಅಂತ ಹೇಳ್ತಾ ಅದನ್ನು ಆಶ್ವಾಸನೆ ಕೊಟ್ಟಿದ್ದಾರೆ ಮಾಡ್ತಾರೆ ಎಲ್ಲರಿಗೂ ಶುಭ ಆಗಲಿ ನಮಸ್ಕಾರ ಇವ್ರು ಹೇಳ್ಬಿಟ್ಟು ಹೋದ್ರು ಇನ್ನು ಅಂತೂ ಇಂಥದ್ದು ಯಾರೋ ಕರಿಮಣಿ ಮಾಲೀಕ ಸಿಕ್ಬಿಟ್ಟ ಎಲ್ಲಿ ಇದು ಯಾರೋ ಬೆಳ್ಳುಳ್ಳಿ ಕಬಾಬ್ ಚಂದ್ರು ಓಟ್ಲು ಅಂತ ಇಲ್ಲೇ ಹಿಂದ್ಗಡೆ ಆಹಾ ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು ಚಟಾಪಟ ಚಟಾಪಟ ಈ ಕರಿಮಣಿ ಮಾಲೀಕ ಯಾರೋ ಹೇಳಮ್ಮ ಅಂತಿದ್ದಾರೆ ಯಾರು ಅಡುಗೆ ಮಾಡೋರು ಅವ್ರನ್ನ ಹೇಳ್ಬಿಟ್ರು ಅವರೇ ಅಡಿ ಕರಿಮಣಿ ಮಾಲೀಕ ಅಂತ ನಮ್ಮ ಚಾಮರಾಜಪೇಟೆ ಜಮೀರ್ ಅಹಮದ್ ಖಾನ್ ಹೋಯ್ತಾ ಇದ್ರು ಅವ್ರ ಹತ್ರ ಹೋಗಿ ಮೈಕ್ ಹಿಡಿದ್ರು ಸಾರ್ ಕರಿಮಣಿ ಮಾಲೀಕ ಸಿಕ್ ಏನು ಏನ್ ಹೇಳ್ತೀರಾ ನೀವು ಅಂತ ಜಮೀರ್ ಅಹ್ಮದ್ ಖಾನ್ ಏನ್ ಹೇಳಿದ್ರು ಕಂಜಾಜೇಶ್ ಬದಾರ್ ಜಲೇಶ ಆ ಲಾಟ್ರಿ ಏನ್ ಸರ್ ಇದು ನಮ್ದೆ ಸರ್ಕಾರ ಸಿದ್ದರಾಮಯ್ಯ ಅವರು ಡಿ ಕೆ ಶಿವಕುಮಾರ್ ಅವ್ರ ಸರ್ಕಾರ ನಮ್ದೇ ರೀ ನೀವು ಹುಡುಕ್ತಾ ಇದ್ರಿ ಟ್ವೆಂಟಿ ಫೋರ್ ಅವರ್ಸ್ ನಮ್ ಸರ್ಕಾರ ಕಂಡು ಹಿಡಿದಿದೆ ಅಷ್ಟು ಫಾಸ್ಟ್ ಚಪ್ಪಾಳೆ ತಟ್ಬೇಕು ಚಟಾಪಟ ಅಂತ ಇನ್ನು ಜೋರಾಗಿ ತಟ್ಬೇಕು ನೋಡಿ ಇಷ್ಟು ಹೇಳ್ತಾ ಇದ್ರೆ ಮೊಬೈಲ್ ನೋಡ್ತಲ್ಲ ದೇವ್ರ ಮಾಡ್ತದ ನಿಂಗೆ ನಿನ್ ನೀನ್ ಹೋಗು ಚಪ್ಪಾಳೆ ತಟ್ಬೇಕು ಅದೇ ರೀ ನಮ್ಗೆ ಬಹಳ ಸಂತೋಷ ಆಗ್ತಾ ಇದೆ ನೋಡಿ ಬರೀ ಡಿ ಕೆ ಸಾಬ್ರನ್ನ ಹಿಡಿತಾ ಇದ್ದ ನಂದ ಒಂದ್ ಬಿಲ್ ಖರ್ಚು ಕೊಡ್ತಿದ್ರೆ ಅದನ್ನಾದ್ರೂ ಇಡಿಯಪ್ಪ ಆ ಬದರ್ ಆಯ್ತು ಹಾಗೆ ಇಲ್ಲ ಸಾಹೇಬ್ರದ್ದು ಹೇಳ್ಬಿಟ್ಟಿದ್ವಿ ನಾವು ಅವತ್ತು ಅವ್ರ ಮನೇಲಿ ಹೇಳ್ಬಿಟ್ಟಿದ್ದೀವಿ ಅಯ್ಯೋ ಇಲ್ಲ ಆದ್ರಿಂದ ನಾನು ಅದಕ್ಕೆ ಗೊತ್ತು ಇಡೀ ಒಕ್ಕೊರ್ಲಿಂದ ಡಿಮ್ಯಾಂಡ್ ಬಂದೇ ಬರುತ್ತೆ ಅಂತ ನಂದು ಒಂದು ಬಿಟ್ಸ್ ತೋರಿಸ್ಬಿಡಿ ನಾನು ಇಪ್ಪತ್ತು ವರ್ಷ ಮಾಡಿದ್ದೀನಿ ವಿಡಿಯೋಲಿ ಒಂದ್ರಲ್ಲಾದ್ರೂ ಡಿ ಕೆ ಶಿವಕುಮಾರ್ ಸಾಹೇಬ್ರುದು ಮಿಮಿಕ್ರಿ ಮಾಡಿದರೆ ತೋರಿಸ್ಬಿಡಿ ಅದು ಕೇಳಿದ್ರು ಅದಕ್ಕೆ ನಾನು ಹೇಳಿದೆ ಸಾಹೇಬ್ರು ಮುಖ್ಯಮಂತ್ರಿ ಆದಾಗ ಗ್ಯಾರಂಟಿ ಮಾಡ್ತೀರಿ ಅಂತ ಹೇಳಿದಿರಿ ಅದನ್ನು ಇಲ್ಲ ಹಂಗೆಲ್ಲ ಟ್ರೈ ಮಾಡಿ ಅವರ ಧ್ವನಿಗೆ ನಾವು ಯಾಕಂದರೆ ಸಾಹೇಬ್ರ ಅವರ ಸಹೋದರರು ಡಿ ಕೆ ಸುರೇಶ್ ಸಾಹೇಬರು ಅವರ ಧ್ವನಿ ಎಷ್ಟು ಚೆನ್ನಾಗಿದೆ ಅಂತೇಳಿದ್ರೆ ಅಷ್ಟು ಸಂಸದರಾಗಿದ್ದಂಥವ್ರು ಯಾವುದೇ ಕಾರ್ಯಕ್ರಮ ಆದರೂ ಸೀದಾ ಸಾದವಾಗಿ ಒಂದು ನಿರೂಪಣೆನ ಅವರೂರ್ಲಾಗಲಿ ಮತ್ತೊಂದು ಕಡೆ ಸುಮ್ಮನೆ ಮಾಡ್ತಾರವರು ಆ ಧ್ವನಿ ಕೇಳ್ರಿ ಎಷ್ಟು ಚೆನ್ನಾಗಿದೆ ಅಂತ ಯಾಕಂದ್ರೆ ನಾವು ಧ್ವನಿಗಳನ್ನ ಬಗ್ಗೆ ಅರಿತಿರೋದ್ರಿಂದ ಬಹಳ ಚೆನ್ನಾಗಿ ಮಾತಾಡ್ತಾರೆ ಅದರಿಂದ ಅವ್ರ ಧ್ವನಿನೂ ನನಗೆ ಮಾಡೋಕ್ಕಾಗಿಲ್ಲ ಸಾಹೇಬ್ರ ಧ್ವನಿನೂ ಮಾಡೋಕ್ಕಾಗಿಲ್ಲ ಇರಲಿ ಮುಂದಿನ ದಿನಗಳಲ್ಲಿ ಬಹಳ ಪ್ರಯತ್ನ ಪಡ್ತೇನೆ ಯಾಕಂದ್ರೆ ಧ್ವನಿಗೆ ಗೌರವ ಕೊಡೋರು ಅದೇ ರೀತಿ ಮಾತನಾಡಿದ್ರೆ ಅದಕ್ಕೆ ಒಂದು ಗೌರವ ಇರುತ್ತೆ ಹಾಗೆ ಸುಮ್ಮನೆ ಒಂದು ಎರಡು ಲೈನು ಏನು ಅಂತ ಹೇಳಿದ್ರೆ ಆ ಸಾಹೇಬ್ರಿಗೋಸ್ಕರ ನಿಮ್ಗೆಲ್ಲರಿಗೋಸ್ಕರ ನಾವು ಕಲಾವಿದ್ರ ಅಷ್ಟೇ ನಮ್ಗೆಲ್ಲರೂ ಆಶೀರ್ವಾದ ಮಾಡ್ತಾರೆ ನಮಗೆ ಪಕ್ಷ ಭೇದ ಇಲ್ಲ ಧರ್ಮ ಭೇದ ಇಲ್ಲ ಭಾಷಾ ಭೇದ ಇಲ್ಲ ಎಲ್ಲರೂ ಆಶೀರ್ವಾದ ಮಾಡೋದ್ರಿಂದ ನಾವು ಕಲಾವಿದರಾಗಿದ್ದೀವಿ ಅವರೆಲ್ಲರೂ ನಮ್ಮನ್ನ ಬೆಳೆಸಿರೋದ್ರಿಂದನೇ ನಾವು ಕಲಾವಿದರಾಗಿರೋದು ಆದ್ದರಿಂದ ಇಲ್ಲಿ ಸುಮ್ಮನೆ ಹಾಗೆ ಒಂದು ಆರೋಗ್ಯಕರವಾದಂತಹ ಹಸ್ಯಕ್ಕೆ ಕೊನೆದಾಗ ಒಂದು ಒಂದು ಮಾತನ್ನು ಹೇಳ್ಬಿಡ್ತೀನಿ ಸಾಹೇಬರು ಬರ್ತಾ ಇದ್ದಾರೆ ಒಂದು ನಮ್ಮ ದೇವೇಗೌಡರದ್ದು ಅವರೇ ಕೇಳಿದ್ರು ಅದಕ್ಕೋಸ್ಕರ ಅಲ್ಲಿಗೆ ಬಂದೆ ಒಂದೇ ನಿಮಿಷ ಸರ್ ಒಂದ್ಸರಿ ಎಲ್ಲ ಅವರ ಊರಲ್ಲಿ ಕೂತಿದಾಗ ಯಾವ ಬೇಕು ಅಂದ್ರು ದೇವೇಗೌಡರು ಮಾಡಪ್ಪ ಅಂತ ಹೇಳಿದ್ರು ಅದಕ್ಕೋಸ್ಕರ ಒಂದು ಮಾಜಿ ಪ್ರಧಾನಿ ದೇವೇಗೌಡರು ಮತ್ತೆ ನರೇಂದ್ರ ಮೋದಿ ಅವರು ಸುಮ್ಮನೆ ಒಂದು ಮಾತನಾಡಿದ್ರೆ ಹೇಗಿರುತ್ತೆ ಅಂತ ಮೊದಲಿಗೆ ನಮ್ಮ ದೇವೇಗೌಡರು ಸಂತೋಷ ಆಗ್ತಾ ಇದೆ ಈ ದೇವೇ ಹುಟ್ಟು ಹೋರಾಟಗಾರ ನಾನು ಅವತ್ತೇ ಹೇಳಿದ್ದೀನಿ ರೀ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಲೇಬೇಕು ಅಂತ ನಾನು ಅವತ್ತು ಹೇಳಿದ್ದೆ ನನಗೆ ಮಕ್ಕಳಿದ್ದಾಗೆಂತ ನಾನು ಯಾವ